ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನಲ್ಲಿ ಸರ್ಕಾರ ಕೈಗೊಂಡಿರುವ ಮತ್ತೊಂದು ಹಂಪಿ ಉತ್ಸವದ ಬೆನ್ನಲ್ಲೇ ಗುಡೇಕೋಟೆಯ ವೀರವನಿತೆ ಓಬವ್ವ ಹುಟ್ಟಿದ ತವರೂರು ಕನ್ನಡ ನಾಡಿನ ಸಮಸ್ತ ಜನತೆಗೆ ಕೂಡ್ಲಿಗಿ ತಾಲೂಕಿನ ಇತಿಹಾಸದಲ್ಲಿಯೇ ಇದೇ ಪ್ರಪ್ರಥಮ ಬಾರಿಗೆ ಕೋಟೆ ಕೊತ್ತಲಗಳ ನಾಡು, ಪಾಳೆಗಾರರ ನೆಲೆಬೀಡು, ಕ್ಷೌರಕ್ಕೆ ಹೆಸರಾದ ಊರು, ಒನಕೆ ಓಬವ್ವನ ತವರೂರು, ಪ್ರಾಚೀನ ಕಲೆಗಳ ನೆಲೆಬೀಡು ಎಂದೇ ಪ್ರಖ್ಯಾತಿಯನ್ನ ಹೊಂದಿರುವಂತಹ ಗುಡೇಕೋಟೆಯಲ್ಲಿ ದಿನಾಂಕ 24 ಮತ್ತು 25ನೇ ಫೆಬ್ರವರಿ 2024ರಂದು ನಡೆಯಲಿರುವ ಗುಡೇಕೋಟೆ ಉತ್ಸವಕ್ಕೆ ನಾಡಿನ ಸಮಸ್ತ ಜನತೆ ಹಾಗೂ ವಿಜಯನಗರ ಜಿಲ್ಲೆಯ ಸಮಸ್ತ ನಾಗರಿಕರು ಓಬವ್ವಳ ತವರೂರಾದ ಗುಡೇಕೋಟೆ ಉತ್ಸವಕ್ಕೆ ಬಂದು ಯಶಸ್ವಿಗೊಳಿಸಿ ಎಂದು ಕರವೇ ತಾಲೂಕಾ ಅಧ್ಯಕ್ಷರು ಕಾಟೇರ್ ಹಾಲೇಶ್ ಹಾಗೂ ಕಾರ್ಯಕರ್ತರು ತಿಳಿಸುವುದರೊಂದಿಗೆ ಹಾಗೂ ತಾಲೂಕಿನ ಸಮಸ್ತ ಜನತೆಗೆ ಮತ್ತು ಎಲ್ಲ ಅಧಿಕಾರಿ ವೃಂದದವರಿಗೂ ಈ ಉತ್ಸವವು ವಿಜೃಂಭಣೆಯಿಂದ ಎಲ್ಲ ಕಾರ್ಯಕ್ರಮ ನಡೆಯಲಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕರವೇ ನಗರ ಘಟಕ ಅಧ್ಯಕ್ಷರು ಓಬಳೇಶ್, ಕಾಟೇರ್ ನಾಗರಾಜ್, ವೀರಭದ್ರ, ಕಾಶಿ ಉಪಸ್ಥಿತರಿದ್ದರು. ರಾಘವೇಂದ್ರ ಸಾಲುಮನೆ, KishkindhaTv, ಕೂಡ್ಲಿಗಿ.
ಸಮಸ್ತ ನಾಡಿನ ಕನ್ನಡಿಗರಿಗೆ ಧನ್ಯವಾದಗಳು, ನಮಸ್ಕಾರ. ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ, ಅದು ಕರ್ನಾಟಕ ರಕ್ಷಣಾ ವೇದಿಕೆ ಟಿ.ಎನ್. ನಾನಗೌಡರ ಸಂಘಟನೆ, ಅವರ ಸಮ್ಮುಖದಲ್ಲಿ ಇವತ್ತು ಸಂಘಟನೆ ಹುಟ್ಟಿರೋದು. ಕರ್ನಾಟಕ ರಕ್ಷಣಾ ವೇದಿಕೆಯ ಉದ್ದೇಶ ಈ ಐತಿಹಾಸಿಕ ಸ್ಥಳವನ್ನು ಗುರುತಿಸುವಂಥ ವ್ಯವಸ್ಥೆಯನ್ನು ನಾಡು ನುಡಿ ಎಂದು ಹೋರಾಟ ಮಾಡುವಂಥ ಸಂಘಟನೆ ನಮ್ಮದು. ಆದ್ದರಿಂದ ಇವತ್ತಿನ ವಿಷಯ ಏನಂದರೆ, ನಮ್ಮ ತಾಲೂಕಿನ ಗುಡೇಕೋಟೆ ಗ್ರಾಮದಲ್ಲಿ ನಡೀತಿರುವಂಥ ಶ್ರೀ ಒನಕೆ ಓಬವ್ವನ ಪರಿಚಯ ಮಾಡಿಕೊಟ್ಟಿರುವಂಥ ಮಾನ್ಯ ಶ್ರೀನಿವಾಸ್ ಡಾಕ್ಟರ್ಗೆ ತುಂಬ ತುಂಬ ಹೃದಯವಾದ ಧನ್ಯವಾದಗಳನ್ನು ತಿಳಿಸ್ತೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಈ ಸಮಸ್ತ ನಮ್ಮ ವಿಜಯನಗರ ಜಿಲ್ಲೆ ಎಲ್ಲ ತಾಲೂಕಿನ ಜನ ಬಂದು ಭಾಗವಹಿಸಿ ಯಶಸ್ವಿಗೊಳಿಸಬೇಕು. ಈ ಕಾರ್ಯಕ್ರಮ ಅದ್ಧೂರಿಯಾಗಿ ಮಾಡಿಕೊಡ್ಬೇಕು. ಎಲ್ಲರಿಗೂ ಈ ಆಹ್ವಾನದ ಮುಖಾಂತರವಾಗಿ ನಮಗೆ ಆಹ್ವಾನ ಬಂದಿಲ್ಲ, ನಿಮಗೆ ಆಹ್ವಾನ ಬಂದಿಲ್ಲ ಅಂತ ತಿಳಿಯದೆ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೀವಿ. ಕಾಟೇರ್ ಹಾಲೇಶ್ ಕೂಡ್ಲಿಗಿ ತಾಲೂಕು ಅಧ್ಯಕ್ಷರು ಹಾಗೂ ನಮ್ಮ ಸ್ನೇಹಿತರಾದಂಥ ಯುವ ಇವತ್ತು ಗುಡೇಕೋಟೆ ಉತ್ಸವವಾಗಿ ಅದು ಒಂದು ಕಾರ್ಯಕ್ರಮ ನಡೀತಿದೆ. ಹಾಗೂ ಪಾಳೆಗಾರರ ಬೀಡು ಕೋಟೆಗಳ ನಾಡಿನಲ್ಲಿ ಇವತ್ತು ಒಂದು ಕಾರ್ಯಕ್ರಮ ನಡೀತಿದೆ. ಈ ಕಾರ್ಯಕ್ರಮವನ್ನು ಪ್ರಪ್ರಥಮ ಸರ್ಕಾರದಿಂದ ಆಚರಣೆ ಮಾಡುತ್ತಿರುವಂಥ ಸನ್ಮಾನ್ಯ ಶ್ರೀ ಶ್ರೀನಿವಾಸ್ ಡಾಕ್ಟರ್ ಶಾಸಕರು ಇವರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಯಾಕಂದರೆ ಈ ನಮ್ಮ ಬಳ್ಳಾರಿ ಜಿಲ್ಲೆ ಕೂಡ್ಲಿಗಿ ತಾಲೂಕು, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನಲ್ಲಿ ಈ ಗುಡೇಕೋಟೆ ಎಂಬ ಒಂದು ಸ್ಥಾನವನ್ನು, ಐತಿಹಾಸಿಕ ಸ್ಥಳವನ್ನು ಗುರುತಿಸಿ ಇವತ್ತು ಸರ್ಕಾರದಿಂದ ಪ್ರಥಮ ಬಾರಿಗೆ ಆಚರಣೆ ಮಾಡ್ತಕ್ಕಂಥದ್ದು ಹೆಮ್ಮೆ ವಿಚಾರ. ಈ ವಿಚಾರವನ್ನು ಈ ಒಂದು ನಾಡಿನ ಜನತೆಗೆ ನುಡಿದಂತೆ ನಡೀತಿರುವಂಥ ಸನ್ಮಾನ್ಯ ಶಾಸಕರಾದ ಶ್ರೀನಿವಾಸ್ ಡಾಕ್ಟರ್ಗೆ ಹೃದಯಪೂರ್ವಕ ಈ ನಾಡಿನ ಜನತೆ ಎಲ್ಲರೂ ಈ ಒಂದು ಒಣಕಿ ಓಬವ್ವನ ತವರ್ಮನೆಯಾದಂಥ ಗುಡೇಕೋಟೆ ಮತ್ತು ಪಾಳೆಗಾರನ ನೆಲೆನಾಡು ನೆಲಬೀಡು.